ಬಿಜೆಪಿಯಿಂದ ಟಿಕೆಟ್ ಕೈತಪ್ಪಿಸಿಕೊಂಡ ಎಲ್ಲ ನಾಯಕರಿಗೂ ಕೂಡ ಗೋವಿಂದ ಗೋವಿಂದ ಅಂತ DK Shivakumar ಅವರು ಅವರನ್ನ ವ್ಯಂಗ್ಯವಾಡಿಸಿದ್ದಾರೆ. ಈ ಮೂಲಕ ಅವರನ್ನ ಮತ್ತಷ್ಟು ಕೆರಳಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಡಿ ವಿ ಸದಾನಂದ ಗೌಡರಾಗಿರಬಹುದು ಅಥವಾ ಯಾರೆಲ್ಲ ಪಕ್ಷದಲ್ಲಿ ಟಿಕೆಟ್ ವಂಚಿತರಾಗಿದ್ದಾರೋ ಅವರನ್ನ ಲೇವಡಿ ಮಾಡೋ ರೀತಿಯಲ್ಲಿ ಈ ರೀತಿ ಮಾತನಾಡಿದ್ದಾರೆ. ಟಿಕೆಟ್ ವಂಚಿತ ಬಿಜೆಪಿ ಸಂಸದರಾದ Pratap Simha, ಡಿವಿ ಸದಾನಂದಗೌಡ ಸೇರಿದಂತೆ ಅನೇಕರಿಗೆ ಗೋವಿಂದ ಗೋವಿಂದ ಎನ್ನುವ ಮೂಲಕ DK Shivakumar ವ್ಯಂಗ್ಯವನ್ನ ಮಾಡಿದ್ದಾರೆ. ಮೈಸೂರು ಜಿಲ್ಲೆಯ Hunasuru ಇನಲ್ಲಿ ಮಾತನಾಡಿದಂತಹ ಅವರು, ಭಾರತೀಯ ಜನತಾ ಪಕ್ಷ ಹದಿನಾಲ್ಕು ಸಂಸದರಿಗೆ ಟಿಕೆಟ್ ನಿರಾಕರಿಸಿದೆ, ಯಾಕೆಂದ್ರೆ ಅವರೆಲ್ಲರೂ ಕೂಡ ಸೋಲುತ್ತಾರೆ ಎಂದ ಮೊದಲೇ ಗೊತ್ತಿತ್ತು. ಮೈಸೂರು ಕೊಡಗು ಸಂಸದ Pratap Simha ಹೋರಾಟ ಮಾಡಿದ್ದ. ಬಿಜೆಪಿಯವರು ಯಾಕೆ Pratap Simha ಗೆ ಟಿಕೆಟ್ ಕೊಡ್ಲಿಲ್ಲ? ಇನ್ನು ಶೋಭಕ್ಕ ನೀನ್ ಹೋಗಕ್ಕ ಎಂದು ಹೊರಗಡೆ ಕಳಿಸ್ಬಿಟ್ರು. ಅನಂತ್ ಕುಮಾರ್ ಹೆಗಡೆ ಸಂವಿಧಾನ ಬದಲಾಯಿಸ್ತೇವೆ ಅಂತ ಇದ್ರು. ಇನ್ನು ಕೇಂದ್ರ ಸಚಿವ ಎ ನಾರಾಯಣ ಸ್ವಾಮಿಗೂ BJP Ticket ಕೊಟ್ಟಿಲ್ಲ. ಈಶ್ವರಪ್ಪನನ್ನ ದೇವರೇ ಕಾಪಾಡಬೇಕು ಅಂತ DK Shivakumar ಯಾರೆಲ್ಲ ಒಂದು ಟಿಕೆಟ್ ಅನ್ನ ತಪ್ಪಿಸಿಕೊಂಡಿದ್ದಾರೋ ಅಂತವರ ವಿರುದ್ಧ ಇಂತಹ ಲೇವಡಿಯ ಮಾತುಗಳನ್ನ ಆಡಿದ್ದಾರೆ. ಈ ಮೂಲಕ ಅವರನ್ನೆಲ್ಲ ಮತ್ತೊಮ್ಮೆ ಕೆರಳಿಸುವ ಪ್ರಯತ್ನಕ್ಕೆ ಮುಂದಾಗಿದ್ದಾರಾ ಡಿಕೆಶಿ ಅವರು ಅನ್ನೋದನ್ನ ಪ್ರಶ್ನೆ ಮೂಡ್ತಾ ಇದೆ.